ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಬೃಹತ್ ಪತ್ರಿಕಾ ದಿನಾಚರಣೆ ಆಚರಿಸಲಾಯಿತು. ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಶ್ರೀ ಬಂಗ್ಲೆ ಮಲ್ಲಿಕಾರ್ಜುನ ಸ್ಥಾಪಿತ ಸಂಘಟನೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಕಾರ್ಯಕ್ರಮದ ಅಂಗವಾಗಿ ಪ್ರತಿಭಾ ಪುರಸ್ಕಾರ, ಸಾಧಕ ಪ್ರಶಸ್ತಿ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಾಲೂಕು ಅಧ್ಯಕ್ಷರಾದ ಸುರೇಶ್ ಎನ್ಯು ವಹಿಸಿದ್ದರು. ಪರಮಪೂಜ್ಯ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಶ್ರೀ ಹನುಮಂತನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಸಮಾಜ ಸೇವಕ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶ್ರೀ ಪಿಎನ್ ಕೃಷ್ಣಮೂರ್ತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಹಾಗೂ ಮಾಜಿ ಲೋಕಾಯುಕ್ತರಾದ ಎನ್ ಸಂತೋಷ್ ಹೆಗ್ಡೆ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಸಂಸ್ಥಾಪಕ ಶ್ರೀ ಬಂಗ್ಲೆ ಮಲ್ಲಿಕಾರ್ಜುನ ಪತ್ರಿಕಾ ದಿನಾಚರಣೆಯ ಮಹತ್ವದ ಕುರಿತು ಮಾತನಾಡಿದರು. ಹಿರಿಯ ಪತ್ರಕರ್ತ ಜಗಳೂರು ಲಕ್ಷ್ಮಣರಾವ್ ಪ್ರಾಸ್ತಾವಿಕ ನುಡಿಗಳನ್ನ ನುಡಿದರು. ಸರ್ಕಾರಿ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಮುಖಂಡರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಸುರೇಶ್ ಎನ್ಯು, ಕೊರಟಗೆರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
Shri Shivendra Shivacharya ಸ್ವಾಮಿಗಳು ಸಿದ್ದರಮಠ, ಹಾಗೆಯೇ ನಮ್ಮ ನಮ್ಮ ಹನುಮಂತ ಸ್ವಾಮಿಗಳು, ನಮ್ಮ ಕೊರಟಗೆರೆಯ ಎರಡು ಸಮಯದಲ್ಲಿ ಯಾರೇ ಕರೆದ್ರು ಅಲ್ಲಿ ಬಂದು ನಿಮ್ಮ ಬಳಿ ಬಂದು ನಿಮ್ಮ ಹಂಚಿ ನಿಮಗೆ ಸಮಾಧಾನ ತರ್ತಕ್ಕಂಥ ಮಾತುಗಳು ಹೇಳಿ, ಅಭಿವೃದ್ಧಿ ಈ ರಾಜ್ಯದಲ್ಲಿ ಏನ್ ನಡೀತಾ ಇದೆ, ತಾಲೂಕಲ್ಲಿ ಏನ್ ನಡೀತಾ ಇದೆ, ನಿಮ್ಮ ಬಹಳ.
ಆಗುತ್ತೆ. ಗಣ್ಯರ ಆಣಿಮುತ್ತುಗಳನ್ನು ಕೂಡ ಆಲಿಸುವಂತಹ ಒಂದು ಸುಸಂದರ್ಭ ನಮ್ಮೆಲ್ಲರದಾಗಿದೆ ಅಂತ ನಾನು ಭಾವಿಸ್ತಾ, ಇದು ಮೊಟ್ಟ ಮೊದಲ ಬಾರಿಗೆ ಇಡೀ ಕರ್ನಾಟಕದಾದ್ಯಂತ ಸಾಮಾಜಿಕ ಕಳಕಳಿ ಇಟ್ಕೊಂಡಂತ ಜನರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕರ್ನಾಟಕ ಕಾರ್ಯ.
ಆಗಿದೆ ಅಂತ ಹೇಳಿದ್ರೆ, ಈಗಾಗಲೇ ಸಂತೋಷ್ ಅವರು ಹೇಳಿದ ಹಾಗೆ ಹಣ ಇತ್ತು ಅಂದ್ರೆ ಅಧಿಕಾರ ಪಡೆಯಬಹುದು, ಅಧಿಕಾರ ಬಂತಂದ್ರೆ ಹಣ ಸಂಪಾದನೆ ಮಾಡಬಹುದು. ಈ ಎರಡು ಕಾನ್ಸೆಪ್ಟ್ ಅಲ್ಲಿ ಇವತ್ತು ನಾವು ಜನ ಇರ್ತಕ್ಕಂಥದ್ದು. ಮುಖ್ಯವಾಗಿ ಇವೆಲ್ಲದಕ್ಕೂ ಮೂಲ ಕಾರಣ ಏನು ಅಂತ ಹೇಳಿದ್ರೆ ಹಣ ಮತ್ತು ಅಧಿಕಾರ ಅನ್ನುವಂಥದ್ದು. ಒಬ್ಬ ತತ್ವಜ್ಞಾನಿ ಒಂದು ಮಾತು ಹೇಳ್ತಾನೆ, ಒಬ್ಬ ವ್ಯಕ್ತಿ.
ಹಾಗೂ ಎಲ್ಲ ನಮ್ಮ ಕೊರಟಗೆರೆ ತಾಲೂಕಿನ ಎಲ್ಲ ಹಿರಿಯರು ಹಾಗೂ ಇವತ್ತೇನು ನಾವು ಕಳೆದಿದ್ದೀವಿ ಸಮಯ ಜೀವನದ ಅತ್ಯುತ್ತಮ ಸಮಯ ಅಂತ ವಿದ್ಯಾರ್ಥಿಗಳು ಸೇರಿ ನನ್ನಂತೆಯೇ ನಾನು ಕೂಡ ಈ ಕಳೆದ ಒಂದು ಹತ್ತು ವರ್ಷದಿಂದ ಹದಿನೈದು ವರ್ಷದಿಂದ ವಿದ್ಯಾರ್ಥಿ ಇಂದ ಅಧಿಕಾರಿಯಾಗಿ ಬಂದಿದ್ದೀನಿ ಸರ್. ಇಂಥ ಒಂದು ಅವಕಾಶಗಳು ಯಾರಿಗೂ ಸಿಗೋದಿಲ್ಲ, ಅದು ವಿದ್ಯಾರ್ಥಿಯಾಗಿ ಇದ್ದಾಗಲೇ ಸಿಗೋದಿಲ್ಲ. ಅಂತ ಒಂದು ಅವಕಾಶ ತಮ್ಮೆಲ್ಲರಿಗೆ ಸಿಕ್ಕಿದೆ ಅಂದ್ರೆ ಇದು ತಮ್ಮ ಜೀವನದ ಅತ್ಯುತ್ತಮ ಘಟನೆ ಸಮಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಒಂದು ಅವಕಾಶವನ್ನ ಮಾಡಿಕೊಟ್ಟಂತ ಕೊರಟಗೆರೆ ತಾಲೂಕು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಘಟಕದ ಎಲ್ಲ ಅಧ್ಯಕ್ಷರು, ವೈಯಕ್ತಿಕವಾಗಿ ಹಾಗೂ ತಾಲೂಕು ಆಡಳಿತದ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಜೊತೆ ಜೊತೆಗೆ ನಿಮ್ಮಲ್ಲಿ.
ಹುದ್ದೆಯಲ್ಲಿದ್ದು ಅನೇಕ ರಾಜಕಾರಣಿಗಳಿಗೆ, ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಸಿಂಹ ಸ್ವಪ್ನ ಆದಂತವರು ನಿರರ್ಗಳವಾಗಿ ಎಲ್ಲಿ ಬಿಟ್ಟರು ಒಬ್ಬೊಬ್ಬರು ಓಡಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಭ್ರಷ್ಟಾಚಾರ ರಹಿತವಾಗಿ ನನ್ನದೊಂದು ಯಾವ್ದು ಇಟ್ಕೊಳ್ಳದಿದ್ದಕ್ಕೆ ಇವತ್ತಿಲ್ಲಿ ಬಂದು ಕೂತಿರ್ಲಿಕ್ಕೆ ಸಾಧ್ಯ ಅಂತೇಳಿ ನಾನು ಭಾವಿಸ್ತೇನೆ. ಎಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ, ಎಷ್ಟೋ ಪ್ರಶಸ್ತಿಗಳು ಬಂದಾಗ ಹೇಳ್ತಾ ಇದ್ರು ಯಾವ್ಯಾವ ಪ್ರಶಸ್ತಿಗಳು ಸನ್ಮಾನ ಮಾಡಿದರೆ ಆಯಾ ದುಡ್ಡುಗಳನ್ನು ಆಯಾ ಸಂಸ್ಥೆಗಳಿಗೆ, ಆಸ್ಪತ್ರೆಗಳಿಗೆ ಕೊಟ್ಟು ಬಂದಿದ್ದೀನಿ. ನನ್ಗೊಂದು ಸನ್ಮಾನ ಮಾಡಿದ ಒಂದು ಕೋಟಿ ರೂಪಾಯಿ ದುಡ್ಡನ್ನು ನಂಗೆ ಕೊಟ್ರು. ನಾನು ಯಾವ್ದಾದ್ರು ಖಾಸಗಿ ಸಂಸ್ಥೆ ಕೊಟ್ರೆ ಮತ್ತೆ ಯಾವ್ದೋ ಮಾಧ್ಯಮದಲ್ಲಿ ಇನ್ನೊಬ್ರು ಪ್ರಶ್ನೆ ಮಾಡ್ತಾರೆ, ಇವ್ರು ಒಳ ಒಪ್ಪಂದ ಮಾಡ್ಕೊಂಡವ್ರೆ, ಐವತ್ತು ಲಕ್ಷ ಇವ್ರು ಇಟ್ಕೊಂಡು ಐವತ್ತು ಲಕ್ಷ ಅವ್ರು ತಗೊಂಡವ್ರು ಅನ್ನೋದನ್ನು ಬೇಡ ಅಂತೇಳಿ ನಮ್ಮ ದೇಶದ ಯೋಧರ ನಿಧಿಗೆ ಅವತ್ತೇ ಕರೆದು ಸೈನ್ ಹಾಕಿ ವೇದಿಕೆ ಮೇಲೆ ಕೊಟ್ಟಂತ ಮಹಾ ಧೀಮಂತ ವ್ಯಕ್ತಿ ಸಂತೋಷ್ ಹೆಗ್ಡೆ ಅವರು ಅನ್ನುವಂಥದ್ದು ನಾವು ಅರ್ಥವನ್ನ ಮಾಡ್ಕೋಬೇಕು. ಇವತ್ತು ನಾವೆಲ್ಲ ಮಕ್ಕಳು ಮೊಮ್ಮಕ್ಕಳಿರಲಿ, ಆಸ್ತಿ ಹಣ್ಣ ಹಣ ಅನ್ನುವಂಥದ್ದು ಸಂದರ್ಭಗಳಲ್ಲಿ ಕೂಡ ಇಡೀ ಇಡೀ ವಯಸ್ಸಿನಲ್ಲೂ ಎಂಬತ್ತಾರು ವರ್ಷ ವಯಸ್ಸಲ್ಲೂ ಕೂಡ ಇವತ್ತು ಒಂದು ದಿನಕ್ಕೆ ಎರಡು ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡ್ತಾರೆ. ಒಂದು ಬೆಳಗ್ಗೆ, ಒಂದು ಸಂಜೆ. ಅವ್ರು ಹೇಳಿದ್ರು ಬರೋ ಫೆಬ್ರವರಿ ತಿಂಗಳಲ್ಲಿ ಒಂದು ಡೇಟ್ ಕಾಲ ಎಲ್ಲ ಡೈರಿನ.
ಆಗುತ್ತೆ. ಕಾವ್ಯ ಫಸ್ಟ್ ಬಿ ಎ, ಹಾಗೆ Tanuja B Com first year, Parimala B A second year, Pavan Kumar C H, Hemanth Nachiket, ಹಾಗೆ ಶ್ರುತಿ ಬಿ ಸಂಶೋಧನಾ ವಿದ್ಯಾರ್ಥಿ.
ಅವರದೇ ಆದಂತಹ ಒಂದು ಸಂವಹನ ಕೌಶಲ್ಯವನ್ನು ಗುರುತಿಸಿ ಹಾಗೂ ಅವರ ಒಂದು ನಿಸ್ವಾರ್ಥ ಸೇವೆಯನ್ನ ಗುರುತಿಸಿ ಸನ್ಮಾನ ಮಾಡಲಾಗ್ತದೆ. ಕಾನಿಪ ಧ್ವನಿ ಕೊರಟಗೆರೆ ತಾಲೂಕು ಸಂಘದಿಂದ ಪಾವಗಡದ ನವೀನ್ ಕಿಲ್ಲಾರೆ ಅವರಿಗೆ ಸನ್ಮಾನ ಮಾಡಲಾಗ್ತದೆ. ಪತ್ರಕರ್ತರು, ಕಲಾವಿದರು, ಜೀವನ ಕೌಶಲ್ಯ ತರಬೇತಿ ಆಚಾರ್ಯ ಸ್ವಾಮಿಗಳಿಗೆ ಹಾಗೂ ಹನುಮಂತನಾಥ ಸ್ವಾಮಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತದೆ, ಸನ್ಮಾನವನ್ನು ಮಾಡಲಾಗ್ತದೆ. ದಯವಿಟ್ಟು ಕೂತ್ಕೊಬೇಕು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಲ್ಲಿ ಹಿಂದ್ಗಡೆ.
ಇದೀಗ ಎಷ್ಟೇ ನಾಲ್ಕು ಅಂಕಗಳನ್ನ ಶೇಕಡವಾರು ಗಳಿಸಿರುವಂತಹ ವಿದ್ಯಾರ್ಥಿನಿಗೆ ಇದೀಗ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ನೇತೃತ್ವದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಅಭಿನಂದಿಸಲಾಗ್ತಾ ಇದೆ. ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಪೋಷಕರು ಪೋಷಕರು ವಿದ್ಯಾರ್ಥಿಗಳು ಸನ್ಮಾನಗೊಳ್ತಾ ಇರುವಂತ ನಮ್ಮ ಮಕ್ಕಳಿಗೆ ನಾವೆಲ್ಲರೂ ಸಹಕರಿಸಬೇಕು. ಹಾಗಾಗಿ ನೀವೆಲ್ಲರೂ ಸಮಯ ಮತ್ತೆ ಇದೊಂದು ಏನು ಜಾಗವನ್ನ ಮಾಡ್ಕೊಳ್ಬೇಕು, ಸ್ಥಳವನ್ನ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕಸಿವಿಸಿ ಮಾಡಿಕೊಳ್ಬೇಡಿ. ಇವರೆಲ್ಲರೂ ಕೂಡ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದೀಗ ನಮ್ಮ ಕೊರಟಗೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಅದ್ಭುತವಾಗಿ ನಡೆದಂತಹ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ನೇತೃತ್ವದಲ್ಲಿ ತಮ್ಮೆಲ್ಲ ಕೆಲಸಗಳನ್ನ ಬದಿಗೊತ್ತಿ ಇವತ್ತು ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯ ಮಾತುಗಳನ್ನ ಹಾಡುವ ಮೂಲಕ ಮನಮುಟ್ಟಿದಂತಹ ಸಂತೋಷ್ ಹೆಗಡೆ ಸರ್ ಅವರಿಗೆ ನಾವೆಲ್ಲರೂ ಪ್ರೀತಿಪೂರ್ವಕವಾಗಿ ಗೌರವಪೂರ್ವಕವಾಗಿ ಚಪ್ಪಾಳೆ ಹೊಡೆಯುವ ಮೂಲಕ ಗೌರವ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಇದು ವಿಶೇಷವಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಯಾಗುವಲ್ಲಿ ಮುಖ್ಯ ಕಾರಣಕರ್ತರಾಗಿದ್ದಾರೆ ನಿವೃತ್ತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಸಂತೋಷ್ ಹೆಗಡೆ ಸರ್ ಅವರಿಗೆ ಅಭಿನಂದನೆಗಳನ್ನ ಈ ಮೂಲಕ ಸಲ್ಲಿಸಲಾಗ್ತಾ ಇದೆ. ವಿಶೇಷವಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ನೇತೃತ್ವದಲ್ಲಿ ಕೊರಟಗೆರೆ ತಾಲೂಕು ಘಟಕದಿಂದ ಪತ್ರಿಕಾ ದಿನಾಚರಣೆ ಹಾಗೆ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಸಾಧಕರಿಗೆ ಸಾಧಕ ಪ್ರಶಸ್ತಿಯನ್ನ ನೀಡಿ.
ಲೋಕಾಯುಕ್ತನಾಗಿ ಏನೆಲ್ಲ ಮಾಡಿದ್ದೇನೆ ಅಂತ ಮೂರು ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ, ಎಂಟು ಮಂತ್ರಿಗಳ ವಿರುದ್ಧ ಕೊಟ್ಟಿದ್ದೇನೆ, ನೂರೈವತ್ತು ಅಧಿಕಾರಿಗಳ ವಿರುದ್ಧ ಕೊಟ್ಟಿದ್ದೇನೆ, ತಹಶೀಲ್ದಾರರು, ರೆವಿನ್ಯೂ ಇನ್ಸ್ಪೆಕ್ಟರ್ಸ್ ಎಲ್ಲ, I P S I A S ಅಧಿಕಾರಿಗಳ ವಿರುದ್ಧ. ಎಷ್ಟು ಜನ ಜೈಲಿಗೆ ಹೋದ್ರಂತ ಕೇಳಬೇಡಿ, ಆದರೆ ನನ್ನ ಕೆಲಸ ನಾನು ಮಾಡಿದ್ದೇನೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಒಳ್ಳೆ ನಿದ್ದೆ ಬರ್ತದೆ, ಜೀವನದಲ್ಲಿ ಸಂತಸ ಇರ್ತದೆ. ಆದರೆ ಅದಕ್ಕೆ ಎರಡು ಮೌಲ್ಯದ ಅಗತ್ಯ ಇದೆ. ಒಂದು ತೃಪ್ತಿ, ಇನ್ನೊಂದು ಮಾನವೀಯತೆ. ಇದು ಹೊಸದಾಗಿ ನೀವು ಕಟ್ಟುವುದಲ್ಲ. ನಿಮ್ಮ ಹಿರಿಯರು, ನನ್ನ ಹಿರಿಯರು ಬಹಳ ದಶಕಗಳ ಹಿಂದೆ, ಬಹಳ ಸೆಂಚುರೀಸ್ಗಳ ಹಿಂದೆ ಈ ಮೌಲ್ಯವನ್ನು ಕಟ್ಟಿದ್ರು. ಅಂದು ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇತ್ತು. ಅದು ತೃಪ್ತಿ ಅನ್ನುವ ಗುಣ. ಇಂಗ್ಲೀಷಲ್ಲಿ ಕಂಟೆಂಟ್ಮೆಂಟ್ ಅಂತೇವೆ. ತೃಪ್ತಿ ಇದ್ರೆ ಒಳ್ಳೆ ನಿದ್ದೆ ಬರ್ತದೆ. ಎಷ್ಟು ಮಾಡಿದ್ರೂ ಬೇಡ, ಇನ್ನು ಸಾಕು ಅನ್ನೋ ಒಂದು ಗುಣ. ತೃಪ್ತಿ ಅಂದ್ರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನು ಬೇಡ, ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಗುಣ ಇರಬೇಕು. An ambition, an ambition to become somebody rich, an ambition to become somebody big. Legitimately earned wealth is no product of sin. ಸಕ್ರಮವಾಗಿ ಪಡೆದಂತಹ ಸಂಪತ್ತಲ್ಲಿ ಯಾವ ತರದ ಪಾಪನೂ ಇಲ್ಲ. ಎಷ್ಟು ಬೇಕಾದ್ರೆ ಮಾಡಿ, ಕೋಟ್ಯಾಂತರ ರೂಪಾಯಿ ಮಾಡಿ, ಆದರೆ ಸರಿ ದಾರಿಯಲ್ಲಿ, ತಪ್ಪು ದಾರಿಯಲ್ಲಿ ಒಂದು ರೂಪಾಯಿ ಕೂಡ ಮಾಡಕ್ಕೆ ಹೋಗಬೇಡಿ.